ನಮ್ಮ ಸರ್ಜಾಪುರಲ್ಲಿ ಈ ಥರ ಯಾವುದೂ ಘಟನೆ ಆಗಲಿಲ್ಲ. ಬಟ್ ಯಾರೋ ಒಂದು ಹಿಂದಿಯವರು ಅಂತ ಕನ್ಫರ್ಮ್ ಆಗಿದೆ. ಸೊ ಆ ರೀತಿ ಒಂದು ಎರಡು ಮೂರು ದಿವಸದಿಂದ ನಮ್ಮ ಕಾಲೋನಿಯಲ್ಲಿ ವಾಸನೆ ಬರ್ತಾಯಿದೆ ವಾಸನೆ ಬರ್ತಾಯಿದೆ ಅಂತ ಪಂಚಾಯತಿಯಲ್ಲಿ ಅಬ್ಜೆಕ್ಷನ್ ಮಾಡಿದರು. ಸೊ ನಮ್ಮ ಪಂಚಾಯತಿ ಕಾರ್ಯ ಕಾರ್ಮಿಕರು ಅವರು ಎಲ್ಲ ತೊಗೊಂಡು ಬಂದು ಬ್ಲೀಚಿಂಗ್ ಪೌಡ್ರ್ ಎಲ್ಲ ಹಾಕಿ ನೋಡಿದ್ವಿ. ಸೊ ನಿನ್ನೆ ಕೂಡ ನೋಡಿದ್ದೀವಿ, ಆ ಥರ ಏನಿಲ್ಲ, ಏನೋ ಇಲ್ಲಿ ಏನೋ ಸತ್ತೋಗ್ಬಿಟ್ಟಿದೆ ಅಂತ ವಾಸನೆ ಬರ್ತಾಯಿದೆ ಅಂತ ಕನ್ಫರ್ಮ್ ಆಯಿತು. ಆಮೇಲೆ ಸರಿ ನಮ್ಮ ಪಂಚಾಯತಿಯವರೆಲ್ಲ ಕಾರ್ಯಕರ್ತರು ಎಲ್ಲ ಬಂದು ನೋಡಿದ್ರೆ ಮೋರಿಯಲ್ಲಿ ಒಂದು ಕಾಲು ಕಾಣ್ತು. ಸರ್ ಕಾಲು ಕಾಣ್ತಾ ಇದೆ ಅಲ್ಲ ಅಂತ ಎಳ್ಕೊಂಡು ನೋಡಿದ್ರೆ ಒಂದು ಯಾರೋ ladies thirty five forty years ಒಳಗಡೆ ಇರ್ಬೋದು, ಮೋಸ್ಟ್ಲಿ ಹಿಂದಿಯವರು ಅಂತ ಕನ್ಫರ್ಮ್. ಬಾಡಿಗೆ ನಮ್ಮ ಲೋಕಲ್ಲು ನಮ್ಗೆ ಯಾವುದು ಆ ರೀತಿ ಇಲ್ಲ. ಲೋಕಲ್ ಆಗಿದ್ದರೆ ಮಿಸ್ಸಿಂಗ್ ಕಂಪ್ಲೇಂಟ್ ಆಗ್ತಾಯಿತ್ತು, ಬಟ್ ಯಾರೂ ಆ ಥರ ಆಗಲಿಲ್ಲ. ಮೋಸ್ಟ್ಲಿ ಏನೋ ಒಂದು ಗಲಾಟೆ ಆಗಿದೆ, ಒಂದು ಅವ್ರವ್ರ ಗಲಾಟೆ ಮಾಡ್ಕೊಂಡು ಹಿಂದಿಯವರು ಏನೋ ಬೈ ಚಾನ್ಸು ಮಿಸ್ ವೈರಲ್ಲಿ ಕಟ್ಟಿದ್ದಾರೆ, ಕೇಬಲ್ ಅಲ್ಲೇ ಕಿತ್ಕೊಂಡು ಕೇಬಲ್ ಕಟ್ಟಿದ್ದಾರೆ, ಕೇಬಲ್ ಕತ್ ಕಿತ್ ಕಟ್ಬಿಟ್ಟು ಒಳಗಡೆ ತಳ್ಳಿದ್ದಾರೆ. ಸೊ ಮೋರಿ ಇತ್ತು, ಮೋರಿಯಲ್ಲಿ ಹಾಕಿದ್ದಾರೆ, ಕಾಣಿಸ್ಕೊಡ್ತದೆ ಅಂತ ಕೆಳಗಡೆ ತಳ್ಳಿಬಿಟ್ಟಿದ್ದಾರೆ, ತಳ್ಳಿಬಿಟ್ಟು ಆಗಿದೆ. ಸುಮಾರು ಮೂರು ನಾಲ್ಕು ದಿವಸ ಆಗಿದೆ, ಮೋಸ್ಟ್ಲಿ ದಿವಸ ಆಗಿದೆ. ಸೊ ಸಾಹೇಬ್ರೆಲ್ಲ ನಮ್ಮ ಡಿ ಸಿ ಸಿ ಸಾಹೇಬರು, ನಮ್ಮ ಸರ್ಜಾಪುರ ಆಫೀಸರ್ ಸಾಹೇಬರು ಎಲ್ಲ ಬಂದು ಐಡೆಂಟಿಫೈ ಮಾಡಿದ್ದಾರೆ. ಅಕ್ಕಪಕ್ಕ ಆ ಥರ ಏನಿಲ್ಲ ಸರ್, ಯಾರೋ ಫ್ಯಾಮ್ಲಿ ಪ್ರಾಬ್ಲಮ್ನಿಂದ ಮಾಡಿರ್ಬೋದು ಅಂತ, ಅವರವರೇ ಫ್ಯಾಮ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ. ಅದು ತನಿಖೆ ಮಾಡ್ಬೇಕು ಸರ್, ಪೊಲೀಸ್ ತನಿಖೆ ಆಗಿದ್ರೆ ರಿಪೋರ್ಟ್ ಎಲ್ಲ ಗೊತ್ತಾಗುತ್ತೆ.
ಕೊಚ್ಚೆ ಚರಂಡಿಯಲ್ಲಿ ಮಹಿಳೆಯ ಅರೆನಗ್ನ ಕೊಳೆತ ಸ್ಥಿತಿಯ ಶವ ಪತ್ತೆಯಾಗಿದ್ದು, ಇಡೀ ಸರ್ಜಾಪುರ ಇದರಿಂದ ಬೆಚ್ಚಿಬಿದ್ದಿದೆ. ತಾಲೂಕಿನ ಸರ್ಜಾಪುರ ಪಟ್ಟಣದ ಕೋಟೆ ಬೀದಿಯಲ್ಲಿ ಮನೆ ಹಿಂಭಾಗದ ಚರಂಡಿಯಲ್ಲಿ ಶವ ಪತ್ತೆಯಾಗಿದೆ. ಎರಡು ಮನೆಗಳ ನಡುವಿನ ಚರಂಡಿಯಲ್ಲಿ ಕಾಣದಂತೆ ಮಹಿಳೆಯನ್ನು ಕೊಲೆಗೈದು ಚರಂಡಿಯಲ್ಲಿ ಬಚ್ಚಿಟ್ಟ ಸ್ಥಿತಿಯಲ್ಲಿ ಶವ ಗೋಚರಿಸಿದೆ. ಬೆಳಗ್ಗೆಯಿಂದ ಚರಂಡಿ ಸುತ್ತಲ ಮನೆಗಳಿಗೆ ದುರ್ನಾತ ಬೀರಿದ್ದು, ಗಮನಿಸಿದಾಗ ಶವ ಗೋಚರಿಸಿದೆ. ಉತ್ತರ ಭಾರತದ ಮಹಿಳೆ ಎಂದು ಮೇಲ್ನೋಟಕ್ಕೆ ಸುತ್ತಲ ಜನ ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ನಿಖರವಾಗಿ ಮಹಿಳೆಯ ಗುರುತು ಪತ್ತೆಯಾಗುತ್ತಿಲ್ಲ. ಸುಮಾರು ಮೂವತ್ತೆರಡು ಮೂವತ್ನಾಲ್ಕು ಆಜುಬಾಜಿನ ವಯಸ್ಸಿನ ಅಂತರದ ಮಹಿಳೆ ಎನ್ನುವುದಷ್ಟೇ ಗೋಚರಿಸಿದೆ. ಬಟ್ಟೆ ಒಣಗಿಸುವ ವೈರಿನಿಂದ ಕಾಲು ಕಟ್ಟಿದ್ದು, ದಾರದಿಂದ ಕೈ ಕಟ್ಟಿ ದೇಹ ಅರೆಬೆಂದ ಸ್ಥಿತಿಯಲ್ಲಿ ದೇಹ ನಗ್ನವಾಗಿ ಪತ್ತೆಯಾಗಿದೆ. ಸ್ಥಳಕ್ಕೆ ಸರ್ಜಾಪುರ ಪೊಲೀಸರು ಆಗಮಿಸಿದ್ದು, ಚರಂಡಿಯಿಂದ ಮಹಿಳೆಯ ದೇಹವನ್ನು ಹೊರತೆಗೆದು ಪರಿಶೀಲಿಸುತ್ತಿದ್ದಾರೆ.